ವೀರಭದ್ರೇಶ್ವರ ಮಹಾರಾಜ ಕಿ ಜೈ. ಭದ್ರಕಾಳ ಬಸವೇಶ್ವರ ಮಹಾರಾಜ ಕಿ ಜೈ.
ವೀರಭದ್ರೇಶ್ವರ ದೇವಸ್ಥಾನದ ವತಿಯಿಂದ ಎಲ್ಲರೂ ಭಕ್ತಾದರು ಬಂದು ಪ್ರಸಾದವನ್ನು ಸ್ವೀಕರಿಸಿದಾರೆ. ಮತ್ತಂದ್ರೆ ಮುಂದೆ ಬರ್ತಾ ದಿನಗಳು ಎಲ್ಲ ಇಲ್ಲಿ ಯಾನೇನು ಪ್ರಸಾದ ಅಂತ ಇಲ್ಲಿ ಮಾಡ್ತಾ ಇದಾರೆ, ಎಲ್ಲರೂ ಕೂಡ ನಾವು ವೀರಭದ್ರೇಶ್ವರ ನಾಗನಕಟ್ಟಿ ವತಿಯಿಂದ ಎಲ್ಲರೂ ಜವಾರೋಡ್ ಹುಮ್ನಾವ್ದು ಎಲ್ಲರೂ ಕೂಡ ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತ ಪ್ರಸಾದ ತ ಶುಭಚಿಲಿಂದ ಹೊಂಟಾರ. ಆ ವೀರಭದ್ರವರಿಗೆ ಐಶ್ವರ್ಯ ಮತ್ತು ಶಕ್ತಿ ಕೊಡ್ಲಿ ಅಂತ ಇನ್ನಷ್ಟು ಜನಗಳಿಗೆ ಒಳ್ಳೆ ಮಾರ್ಗ ಅವ್ರನ್ನ ಕೊಡ್ತಾ ಇದಾರೆ. ಎಲ್ಲ ಕಡೆ ಈ ದಾಸೋಹ ಏನ್ ಮಾಡ್ತಾ ಇದಾರಲ್ಲ, ಇಲ್ಲಿ ನಾವು ನಾಗನಕಟ್ಟಿ ಏನದಲ್ಲ ಸರ್, ಇದು ಪು- ಪುರಾಂತರ ಇದ್ರ ಮೊನ್ನೆ ಮೊನ್ನೆ ಇಪ್ಪತ್ತೆರಡು ತಾರೀಕಿಗೆ ಮೊನ್ನೆ ನವೀಕರಣ ಆಯ್ತು. ಅದನ್ನು ಕೂಡ ನಾವು ಕಾಂಡದು ಮಾಡಿದೆವು, ವಿಜೃಂಭಣೆಯಿಂದ ಕಾಂಡದು ಮಾಡಿದೆವು. ಈಗ ಡೈಲಿ ಒಬ್ಬರು ಇಲ್ಲಿ ಡೈಲಿ ಒಬ್ಬರು ಏನು ದಾಸೋಹ ಮಾಡ್ತಂತ ಏನು ಹೊಂಟಾರಲ್ಲ ಸರ್, ಫಸ್ಟ್ ಮತ್ ಮೊದಲು ಸರ್ ಮಾಡಿದ್ರು. ಈಗ ಇವತ್ತಂದ್ರೆ ಕೃಷ್ಣ ಜಾಜಿ ಅವರು, ಕೃಷ್ಣ ಚಿದ್ರಿ ಅವರು, ನಾಳೆ ಅಂತ ಪಾಮಯ್ಯ ಗಾದವರು ಒಬ್ಬರು, ಪಾಮಯ್ಯ ಗಾದವರು ಅವರು ಕೂಡ ನಾಳೆ ಅಂತ ಇಲ್ಲಿಂಗ್ ಬ- ಜನ ಹೊಂಟಿದ್ದಾರೆ ಸರ್. ನಾನು ನಾಳೆ ಇಕ್ಕೋತೀನಿ, ನಾನು ನಾಡ್ದು ಇಕ್ಕೋತೀನಿ ಅಂತ. ಆ ದೇವ್ರವ್ರಿಗೆ ಇನ್ನೊಟ್ಟು ಶಕ್ತಿ ಕೊಡ್ಲಿ, ಇನ್ನೊಂದು ಭಕ್ತಿ ಕೊಡ್ಲಿ, ಜನಗಳಿಗೆ ಸೇವೆ ಮಾಡಕ್ ಕೊಡ್ಲಿ ಅಂತ ಹೇಳಿ ಮತ್ತ ಇಲ್ಲ ಬಂದಂತ ಎಲ್ಲಾ ವೀರಭದ್ರ ಭಕ್ತರುಗಳಿಗೆ ಕೂಡ ಧನ್ಯವಾದ ಹೇಳಕ್ ಬಯಸ್ತೀನಿ.
ಈ ವೀರಭದ್ರೇಶ್ವರ ದೇವರ ಅಪ್ರಮಿತ ಅವರ ಹೇಳಿಕೆ ಸಾಧ್ಯ ಇಲ್ಲ. ಅಷ್ಟು ದೇವರ ಆಶೀರ್ವಾದ ಈ ಹುಮನಾಬಾದ್ ಕ್ಷೇತ್ರದ ಎಲ್ಲಾ ಜನತೆಯ ಮೇಲೆ ಆಶೀರ್ವಾದ ತುಂಬಾ ಇದೆ. ಈ- ಈ ದೇವರ ಇಷ್ಟು ಆಶೀರ್ವಾದ ಇಲ್ಲಿ ಹುಮನಾಬಾದ್ ತಾಲೂಕದಲ್ಲಿ ಇದೆ ಅಂತಾರೆ, ಅದಕ್ಕೆ ಹೇಳಕ್ಕೆ ಅಕ್ಷರಗಳು ಸಾಲದು. ಅಷ್ಟು ಅವ್ರದ್ದು ಜನ ಭಕ್ತಿನೂ ಆ ಟೈಪ್ ಮಾಡ್ತಾ ಇದ್ದಾರೆ. ಇಲ್ಲಿ ದಾಸೋಹ ಇಡ್ತಾ ಇದ್ದಾರೆ. ಇಲ್ಲಿ ದಾಸೋಹಿಗೆ ಎರಡು ದಿವಸದ್ದು ನಡೀತಾ ಇದೆ. ಈ ಮೂರನೇ ದಿವಸ ನಮ್ಮ ಪಾಮಯ್ಯ ಗಾದ ಅವರು ನಾಳೆ ಅವ್ರ ದಾಸೋಹ ಇಡ್ತಾ ಇದ್ದಾರೆ.
ಅಶೋಕ್ ಹತ್ತಿಯವ್ರು ನಾಳೆ ನಾಡ್ದು.
ಇದು ಎಲ್ಲ ಏನಪ್ಪಾ ಅಂದ್ರೆ ದೇವ್ರವರಿಗೆ ಶಕ್ತಿ ಕೊಟ್ಟಂತ ಒಂದು ಸನ್ನಿವೇಶ. ದೇವ್ರು ಯಾವಾಗಲೂ ಕಾಪಾಡ್ತಾನ. ದೇವ್ರಿಗೆ ನಂಬಿಕೆ ಇಟ್ಕೊಂಡು ನಡೆಯೋದು ನಮ್ಮ ಧರ್ಮ ಅದು. ದೇವ್ರ ಮ್ಯಾಗ ನಾವು ಅವಲಂಬಿತ ಆಗಬಾರ್ದು. ದೇವ್ರ ಮ್ಯಾಗ ನಾವು ಆಶೀರ್ವಾದ ಮಾಡಿದೀವಿ ಅಂದ್ರೆ ದೇವ್ರು ನಮಗೆ ಆಶೀರ್ವಾದ ಮಾಡ್ತಾನೆ. ಅವ್ರಿಗೆ ಅವ್ರ ಆಶೀರ್ವಾದ ನಾವು ತಗೋಬೇಕು. ದೇವ್ರದ್ದು ಹಿಂಗಿರ್ತದೆ.